ಇವತ್ತು ನಾವು ತಿಪಟೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಇದು ವ್ಯಾಸರಾಯರ ಪ್ರತಿಷ್ಠಾಪಿತ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಅವ್ರನ್ನ ಕೇಳೋಣ.
ಇದು ವಿಜಯನಗರ ಸಾಮ್ರಾಟ ಕೃಷ್ಣದೇವರಾಯನ ಆಸ್ಥಾನ ಗುರುಗಳಾದಂಥ ವ್ಯಾಸತೀರ್ಥರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಕೋಟೆ ಆಂಜನೇಯ ಸ್ವಾಮಿ ಸನ್ನಿಧಾನ. ಸಾವಿರದ ಐನೂರ ಹದಿನೈದರಿಂದ ಸಾವಿರದ ಐನೂರ ಇಪ್ಪತ್ತರೊಳಗಡೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಸುಮಾರು ಐನೂರ ಮೂವತ್ತು ದಿವ್ಯ ಇತಿಹಾಸ ಇರತಕ್ಕಂಥ ಒಂದು ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಭಾರತೀಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಡ್ತಕ್ಕಂಥ ಈ ಒಂದು ರಾಮ ಮಂದಿರ ನಿರ್ಮಾಣ ಕಾರ್ಯಕ್ರಮ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಅದರಲ್ಲೂ ವಿಶೇಷ ಅಂತಂದ್ರೆ ಈ ರಾಮ ಮಂದಿರ ನಿರ್ಮಾಣದ ಸಲುವಾಗಿ ಮೂವತ್ತು ವರ್ಷಗಳ ಹಿಂದೆ ನಡೆದಂತಹ ರಾಮ ಪಾದುಕಾ ಯಾತ್ರೆ ಮತ್ತೆ ರಾಮ ಜ್ಯೋತಿ ಯಾತ್ರೆ ಎರಡೂ ಕೂಡ ಇದೇ ದೇವಸ್ಥಾನದಿಂದ ಕೇಂದ್ರದಿಂದ ತಿಪಟೂರು ತಾಲೂಕಿನಲ್ಲಿ ಹೊರಟಿದ್ದು. ರಾಮ ಜ್ಯೋತಿನಿ ಕೂಡ ಇದೇ ದೇವಸ್ಥಾನದಿಂದ ತೆಗೆದುಕೊಂಡು ಹೋಗಿದ್ದು. ಮತ್ತೆ ರಾಮ ಪಾದುಕೆನೂ ಅಷ್ಟೇ ಇಲ್ಲೇ ಸ್ವಾಗತ ಮಾಡಿದ್ದು, ಇಲ್ಲಿಂದನೇ ಇಡೀ ತಿಪಟೂರು ತಾಲೂಕಾದ್ಯಂತ ಸಂಚಾರ ಮಾಡಿದ್ದು. ಆ ಪಾದುಕೆಗಳು ಇಲ್ಲೇ ಉಳಿದಿದೆ. ಮೂವತ್ತು ವರ್ಷದಿಂದನೂ ಕೂಡ ಇಲ್ಲೇ ಗರ್ಭಗುಡಿಯಲ್ಲಿದ್ದು ಆ ಗರ್ಭಗುಡಿಯಲ್ಲಿ ವಿಶೇಷ ಪೂಜಾ ಪುನಸ್ಕಾರಗಳನ್ನು ಅದಕ್ಕೆ ಸಲ್ಲಿಸಲಾಗ್ತಿದೆ. ಅವತ್ತಿನ ದಿನ ರಾಮ ಮಂದಿರ ನಿರ್ಮಾಣದ ಸಲುವಾಗಿ ಆ ಪಾದುಕೆಗಳನ್ನ ಸಾರ್ವಜನಿಕ ದರ್ಶನಕ್ಕೆ, ಅಂದ್ರೆ ಭಕ್ತರಿಗೆ ಮುಟ್ಟಿ ನಮಸ್ಕರಿಸಲು ಅವಕಾಶ ಕೊಟ್ಟು, ಆ ಪೂಜೆಗೆ ಅವಕಾಶ ಕೊಟ್ಟು ಅದನ್ನ ಆಚೆ ಕಡೆ ಇಟ್ಟು ಮಹಾಮಂಗಳಾರತಿ ಪ್ರಸಾದ ವಿನಿಯೋಗಗಳನ್ನ ಅವತ್ತು ಏರ್ಪಡಿಸಿದ್ವಿ.
ಅಯೋಧ್ಯೆ ರಾಮ ಜನ್ಮಭೂಮಿ ಟ್ರಸ್ಟ್ ಕಡೆಯಿಂದ ಅಭಿಯಾನ ಆಯಿತು, ಅಂದ್ರೆ ಪ್ರತಿಯೊಂದು ಮನೆಗೂ ಮಂತ್ರಾಕ್ಷತೆ ತಲುಪಿಸು, ಅದನ್ನು ಯಾವ ಥರ ನೀವು ಮಾಡಿದ್ರಿ?
ಈಗ
ನಮ್ಮ ಭಾರತದ ಸಂಸ್ಕೃತಿ, ಪರಂಪರೆ, ಸಾಂಸ್ಕೃತಿಕ ಒಂದು ಒಂದು ದೇವರ ಉತ್ಸವ ಯಾವ ರೀತಿ ಹೋಗುತ್ತೋ ಅದೇ ರೀತಿಯಲ್ಲಿ ಮಂಗಳವಾದ್ಯ ಸಮೇತ ಮಂತ್ರಾಕ್ಷತೆಯನ್ನು ಈ ವಾರ್ಡಿನಲ್ಲಿ ಪ್ರತಿ ಮನೆ ಮನೆಗೂ ತೆರಳಿ ಮಂತ್ರಾಕ್ಷತೆಯನ್ನು ವಿತರಿಸಿದ್ವಿ. ಎಷ್ಟೋ ಭಕ್ತಾದಿಗಳು ಕೆಲವರು ಸಣ್ಣ ಪುಟ್ಟ ಗಲಿಗಳಲ್ಲಿ ಮನೆಗಳಿಗೆ ಬರದಂತೆ ಇದ್ದರೂ ಸಹ ಬಾಯಿ ಬಿಟ್ಟು ಅವರು ಸಹ ಮಂತ್ರಾಕ್ಷತೆ ಕೇಳಿದ್ರು. ಅವ್ರಿಗೂ ಸಹ ತಪ್ಪದೆ ಮಂತ್ರಾಕ್ಷತೆಯನ್ನು ತಲುಪಿಸೋ ಕೆಲಸನ ನಾವು ಮಾಡಿದ್ವಿ. ಯಾಕೆಂದ್ರೆ ಒಂದು ಪುಣ್ಯದ ಕೆಲಸ ಇದು.
ಈ ನಮಗೆ
ಇರ್ತಕ್ಕಂಥ ಸೌಭಾಗ್ಯ. ಈ ಒಂದು ಸಂದರ್ಭನ ನಾವು ದೇವರ ಸೇವೆಯನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ದೇಶದ ಪ್ರಧಾನಿಗಳಿರ್ಬೋದು, ಆಮೇಲೆ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಸಂತೋಷ.
ರಾಮ ನಮೋ ಶ್ರೀ ರಾಮ ನಮೋ ರಾಮ ನಮೋ ಶ್ರೀ ಕೃಷ್ಣ ನಮೋ.